ಇಲ್ಲಿ ಸದ್ಯ ವಿನಯ್ ಅವರ ಪತ್ನಿ ಈಗ ಒಳಗೆ ಬಂದಿದ್ದಾರೆ. ಎಲ್ಲ ಮಲಗಿರೋ ಸಮಯದಲ್ಲೇ ಬರ್ತಾರೆ. ಬೆಳಗಿನ ಜಾವದಲ್ಲಿ ಈಗ ವಿನಯ್ ಅವರ ಪತ್ನಿ ಒಳಗೆ ಬಂದ ಸಂದರ್ಭದಲ್ಲಿ ಸಂಗೀತ ಮತ್ತು ಕಾರ್ತಿಕ್ ಇಬ್ಬರು ಕೂಡ ಅಡುಗೆ ಮನೇಲಿ ಕಿತ್ತಾಡ್ತಿರ್ತಾರೆ. ಆ ಸಮಯದಲ್ಲಿ ಪಾಸ್ ಮಾಡಿಬಿಡ್ತಾರೆ ಬಿಗ್ ಬಾಸ್. ಇನ್ನು ಒಳಗೆ ಬಂದಂಥ ವಿನಯ್ ಪತ್ನಿ ಬಂದು ಸಂಗೀತಕ್ಕೆ ಮೊದಲು ಟಾರ್ಗೆಟ್ ಮಾಡಿ ಮಾತಾಡ್ತಾರೆ ಅಂತಲೇ ಹೇಳ್ಬೋದು. ನೀನೇನು ಮಾಡಿದ್ರೂ ಸರಿ ಇರುತ್ತೆ, ಆದರೆ ನನ್ನ ಗಂಡ ಏನು ಮಾಡೋದು ಕೂಡ ತಪ್ಪಾಗಿರುತ್ತೆ. ಆತನನ್ನು ಎಷ್ಟು ಕೆಟ್ಟದಾಗಿ ಬಿಂಬಿಸಲು ನೀನು ಸಾಧ್ಯವಾಯಿತೋ ಅಷ್ಟು ಕೂಡ ಕೆಟ್ಟದಾಗಿ ಬಿಂಬಿಸಲು ಪ್ರಯತ್ನನೂ ಕೂಡ ಪಟ್ಟಿದ್ಯಾ, ಅದ್ರಲ್ಲಿ ತುಂಬಾ ಯಶಸ್ಸು ಕೂಡ ಗಳಿಸಿದ್ಯಾ, ಒಳ್ಳೇದಾಗಲಿ ನಿಂಗೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ನಂತರ ಎಲ್ಲರಿಗೂ ಕೂಡ ಪ್ಲೇ ಹೇಳ್ತಾರೆ. ವಿನಯ್ ಕೂಡ ಬರ್ತಾರೆ, ಚೆನ್ನಾಗಿ ಆಟ ಆಡ್ತಿದ್ದೆ, ಹೀಗೆ ಆಟ ಆಡು, ಸ್ವಲ್ಪ ಯಾರಾದರೂ ಸ್ವಲ್ಪ ಎತ್ಕೊಟ್ಟಿದ ತಕ್ಷಣ ನೀನು ಜೋರಾಗಿ ಎತ್ಕೊಂಡು ಜ ಜಗಳನ ಆಡ್ತೀಯ, ಅದನ್ನೆಲ್ಲ ಮೊದಲು ಕಮ್ಮಿ ಮಾಡು, ಎಷ್ಟು ಹೇಳಿ ಕಳಿಸಿದ್ರು ಕೂಡ ಅದನ್ನೇ ಮಾಡಿದ್ಯಾ ನೀನು ಅಂತಲೂ ಕೂಡ ವಿನಯ್ ಅವರ ಪತ್ನಿ ಕೂಗಾಡಿದ್ದಾರೆ. ನಂತರ ವಿನಯ್ಗೂ ಕೂಡ ಸಾಕಷ್ಟು ಬುದ್ಧಿ ಮಾತುಗಳನ್ನು ಹೇಳಿದ್ದಾರೆ. ಇನ್ನು ಮನೆ ಮಂದಿ ಎಲ್ಲರಿಗೂ ಕೂಡ ಮಾತಾಡಿಸ್ತಾರೆ. ಆದರೆ ಸಂಗೀತಕ್ಕೆ ಮತ್ತೆ ಮಾತಾಡ್ಸೋದೇ ಇಲ್ಲ. ಇನ್ನು ಸಂಗೀತನೂ ಕೂಡ ಮೇಲ್ ಬಿದ್ದು ಮಾತಾಡ್ಸೋಕೆ ಹೋದಾಗ ಅವ್ರು ಮಾತಾಡ್ದಲ್ಲೇ ಬೇರೆಯವ್ರ ಜೊತೆ ಮಾತಾಡ್ತಿರೋದು ನೋಡಿದಾಗ ಗೊತ್ತಾಗುತ್ತೆ ಸಂಗೀತಗೆ ಇಲ್ಲಿ ತುಂಬಾ ಅವಾಯ್ಡ್ ಮಾಡಿದ್ರು ಅಂತಲೂ ಕೂಡ ಇಲ್ಲಿ ಅರ್ಥ ಆಗುತ್ತೆ. ಆಗ ವಿನಯ್ ಮಾತಾಡ್ಸೋ ಅಂತಂದಾಗ ನನ್ನ ಇಷ್ಟ, ಅದು ಮಾತಾಡ್ಸೋದು ಬಿಡೋದು, ಸುಮ್ಮನೆ ಇರಬೇಕು ಅಷ್ಟೇ ಅಂತ ಹೇಳ್ಬಿಟ್ಟು ವಿನಯ್ಗೆ ಆವಾಜ್ ಬಿಟ್ಟಿದ್ದಾರೆ.